ಮಿಂಚು ಅಂತ ಸೀರಿಯಲ್ಲು, ಕಾತ್ಯಾಯಿನಿ ಅನ್ನುವಂಥ ಪಾತ್ರ, ಅದರಲ್ಲಿ ಹ್ಯಾಂಡಿಕ್ಯಾಪ್ ನಾನು. ಸೊ TN Sitaram ಅವರ ನಿರ್ದೇಶನ. ಅದರಿಂದ ಒಂದು ಆ್ಯಕ್ಟರಾಗಿ ಜನ ನನ್ನ ಗುರುತಿಸೋಕೆ ಶುರು ಮಾಡಿದ್ರು. ಮುಂಜಾವು ಅಂತ ಅದು ಕೂಡ TN Sitaram ಅವ್ರದ್ದು. ಆಮೇಲೆ ಪುಟ್ಟಗೌರಿ ಮದುವೆ, ಅದರಲ್ಲಿ ಭಾಗ್ಯ ಕ್ಯಾರೆಕ್ಟ್ರ್, ಮಿಥುನ ರಾಶಿ, ಮರಳಿ ಮನಸ್ಸಾಗಿದೆ, ನಾಗಿಣಿ. ನಾನು ಬೇರೆ ಬೇರೆ ಜಾನರ್ಸಲ್ಲಿ ನನ್ನನ್ನು ನಾನು ನೋಡ್ಕೊಂಡಿದ್ದೀನಿ. ಅಂದರೆ ಆ್ಯಸ್ ಅನ್ ಆ್ಯಂಕರ್ ನೋಡ್ಕೊಂಡಿದ್ದೀನಿ, ಆ್ಯಸ್ MC ಆಗಿ ಸ್ಟೇಜ್ ಮೇಲೆ ಮಾಡಿದ್ದೀನಿ. ಆ್ಯಂಡ್ ಈ 2-3 ದಿನಗಳ ಒಂದು ಪಾತ್ರ ಬರುತ್ತೆ, ಅದು ಕಥೆಗೆ ಪೂರಕವಾಗಿರುತ್ತೆ, ಅದರಲ್ಲೂ ಮಾಡಿದ್ದೀನಿ. ಆ್ಯಂಡ್ ರೆಗ್ಯುಲರ್ ಏನು ರನ್ನಿಂಗ್ ಕ್ಯಾರೆಕ್ಟರ್ಸ್ ಅದರಲ್ಲೂ ಮಾಡಿದ್ದೀನಿ. ಓವರಾಲ್ ಖುಷಿ ಇದೆ ನನಗೆ. So I think one is happy with ಮನೆ ಆ್ಯಂಡ್ ಕೆಲಸ. ನನ್ನ ಪಾತ್ರಗಳ ಮೂಲಕ ನನಗೆ ಯಾರ್ಯಾರು ಈ ಪಾತ್ರಗಳನ್ನು ನನಗೆ ಕೊಟ್ಟಿದ್ದಾರೋ, I think ಅವರೆಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಪಾತ್ರದ ಮೂಲಕ ಜನ ನನ್ನ ಗುರುತಿಸ್ತಾ ಇದ್ದಾರೆ. ಸೊ ಹಾಗಾಗಿ I think ಒಂದು ಯಾವುದಾದ್ರೂ ಸಿಕ್ಕಾಗ, ಪಾತ್ರ ಸಿಕ್ಕ, I went by flow. ನನಗೆ ಆ್ಯಂಕರಿಂಗ್ ಕರೆದ್ರು, ಹೋದೆ. ಅದಾದಮೇಲೆ ಹಾಗೆ ಆ್ಯಂಕರಿಂಗ್ ಶುರುವಾಯಿತು, ಮಾಡ್ಕೊಳ್ತಾ ಹೋದೆ. ಒಂದಾದ್ಮೇಲೆ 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 ಹಾಗೇ ಹೋಯಿತು. ಆ್ಯಂಡ್ ಡಬ್ಬಿಂಗ್ ಮಾಡ್ತೀಯಮ್ಮ ಅಂದರು ಹೀರೋಯಿನ್ಗಳಿಗೆ, ಹ್ಞೂ ಅಂದೆ. ಸೊ 2002 ಇಂದ ಒಂದು ಸುಮಾರು ಒಂದು 100-200 ಮೂವೀಸ್ ಡಬ್ ಮಾಡಿದ್ದೀನಿ. ಡಬ್ಬಿಂಗ್ ಮಾಡಬೇಕಾದ್ರೆ ನನಗೂ ಆ್ಯಕ್ಟ್ ಮಾಡ್ಬೋದಲ್ಲ ಅಂತ ಅನಿಸ್ತು. ಆವಾಗ ಆ್ಯಕ್ಟಿಂಗ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಆ್ಯಕ್ಟಿಂಗ್ ನೋಡಿದಾಗ ನನಗೆ ನಾನು ಚೆನ್ನಾಗಿ ಕಾಣಿಸ್ಲಿಲ್ಲ, ಅದಕ್ಕೆ ಬೇಡ ಅಂತ ಅಂದ್ಕೊಂಡೆ. ಆಮೇಲೆ ಮತ್ತೆ ಮದುವೆ ಆದಮೇಲೆ ಅಗೇನ್ ಆಫರ್ಸ್ ಬರೋಕ್ಕೆ ಶುರುವಾಯಿತು. ಸೊ ನನ್ನ ಗಂಡ ಟ್ರೈ ಮಾಡು ಅಂತಂದ.
ಮದುವೆ ಆದ್ಮೇಲೆ ಕಳ್ಸಲ್ಲ ಅನ್ನುವಂಥ
ಇಲ್ಲ ಇಲ್ಲ ಇಲ್ಲ, not at all, not at all. ಮದುವೆ ಆದಮೇಲೆ ಇನ್ನೂ ಜಾಸ್ತಿ ಮಾಡಿದ್ದು ನಾನು, ಮಾಡ್ತಾಯಿದ್ದೀನಿ ಇನ್ನೂ, ಮುಂದೆ ಮಾಡ್ತಾನೂ ಇರ್ತೀನಿ. ಮೇಜರ್ ಇಲ್ಲ, ಸುಮಾರಷ್ಟು ಈ ಬೇರೆ ಹೊರಗಡೆಯಿಂದ ಬರುವಂತಹ ಹೀರೋಯಿನ್ಸ್ಗಳಿರ್ತಾರಲ್ಲ, ಅವರಿಗೆ ಡಬ್ ಮಾಡಿರೋದೇ ಹೆಚ್ಚು ನಾನು. ಮೀರಾ ಮಾಧವ ರಾಘವ, ಸಾರಿ, ಇದು ರಾಧಿಕಾ ಕುಮಾರಸ್ವಾಮಿ ಅವರ ಮೊದಲ ಸಿನಿಮಾ ನೀಲಮೇಘ ಶ್ಯಾಮ, ಅದಕ್ಕೆ ನಾನು ಮಾಡಿದ್ದು. ಅದಾದಮೇಲೆ ಕೀರ್ತಿಯವರು ರೆಗ್ಯುಲರಾಗಿ ಡಬ್ ಮಾಡಿದ್ರು ಅವ್ರಿಗೆ. ಆ್ಯಂಡ್ ನಾಗರ ಹಾವುಲಿ ಕಜೋಲ್ ಅವ್ರಿಗೆ ಡಬ್ ಮಾಡಿದ್ದೆ ನಾನು. ಜ್ಯೋತಿಕಾ ಕಜೋಲ್ ರೋಲ್ ಮಾಡಿದ್ರಲ್ಲ ಅದಕ್ಕೆ. ಅಂದರೆ ಒನ್ಸ್ ಇನ್ ಅ ವೈಲ್ ನಾನು ಸ್ಟಾಪ್ ಆದಾಗ ಅಥವಾ ಹಾಲ್ಟ್ ಆದಾಗ ಅಥವಾ ಏನು ಬ್ರೇಕ್ ತೊಗೊಳ್ಳೇಬೇಕು ಅಂತ ಅನಿಸ್ದಾಗ ಬ್ರೇಕ್ ತೊಗೊಂಡಾಗ ನಾನು I just ಅಲ್ಲೇ ಇರ್ತೀನಿ, ತುಂಬ ಏನು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಬ್ರೇಕ್ ಟೈಮಲ್ಲಿ ನನಗೊಂಥರ ಈಗ ತೊಗೊಂಡಿದ್ದು ಒಂಥರ ಏನು process of unlearning, relearning. I think ಒಂದೊಂದು ಸಲ ಪಾಸ್ ಆಗೋದು ಒಳ್ಳೆಯದು ಅಂತ ಅನಿಸುತ್ತೆ, ಅಥವಾ ಹಾಲ್ಟ್ ಆದಾಗ ಬ್ಲ್ಯಾಂಕ್ ಆಗಿರೋದು ಒಳ್ಳೆಯದು, ಏನೂ ಯೋಚನೆ ಮಾಡದೆ ಮುಂದಕ್ಕೆ ಹೋದಾಗ ಅದೊಂದು ಇನ್ನೊಂದು ಕ್ಲಾರಿಟಿನೇ ಸಿಗತ್ತೆ. I think I believe in that.